ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಈಗ ಆವಿನಹಳ್ಳಿ ಗ್ರಾಮ ಪಂಚಾಯತಿ PDO ತಾವು.
ಹೌದು ಸರ್.
ಈಗ ಈ ಆವಿನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಎಷ್ಟು ಗ್ರಾಮ ಬರ್ತವೆ?
ಸರ್, 7 ಕಂದಾಯ ಗ್ರಾಮ ಬರ್ತದೆ, 52 ಮಜರೆ ಗ್ರಾಮ ಬರ್ತದೆ.
ಹಾಂ ಹಾಂ 52.
ಹೌದು ಸರ್.
ಹಾಂ ಹಾಂ ಇದು ಸಂಬಂಧಪಟ್ಟಂಗೆ ಈಗ JJM ಕಾಮಗಾರಿ ತಮ್ಮಲ್ಲಿ ಈಗ ಎಷ್ಟು ಯಾವ್ಯಾವ ಗ್ರಾಮಗಳು ಬರ್ತವೆ ಮೇಡಮ್?
ಹಾಂ. JJM ಅಲ್ಲಿ ನಮಗೆ ಎಲ್ಲ ಗ್ರಾಮಗಳು ಕವರ್ ಮಾಡಿದ್ದಾರೆ ಅಷ್ಟೇ ಸರ್, ಕಂಪ್ಲೀಟ್ ಇನ್ನೂ ಆಗಿಲ್ಲ.
ಅಂದರೆ ಯಾವ್ಯಾವ ಗ್ರಾಮದ ಹೆಸರನ್ನು ಹೇಳ್ಬೋದಾ ತಾವು?
ಆವಿನಹಳ್ಳಿಯಲ್ಲಿ ಪೈಪ್ಲೈನ್ ಆಗಿದೆ, ಒಂದು ಟ್ಯಾಂಕ್ ಆಗಿದೆ ಸರ್.
ಹಾಂ.
ಇನ್ನು ಟ್ಯಾಂಕ್ ಹತ್ರ ಒಂದು ಬೋರ್ವೆಲ್ ಕೊರೆದಿದ್ದಾರೆ, 2 ಇಂಚ್ ನೀರು ಬಂದಿದೆ, ಇನ್ನೂ ಕನೆಕ್ಷನ್ ಆಗಿಲ್ಲ. ಹಾಗಾಗಿ ಅದಿನ್ನೂ ಮನೆ ಮನೆಗೂ ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ. ಎಲ್ಲ ಕಡೆಯೂ ಅರ್ಧ ಬರ್ಧ ಅರ್ಧ ಬರ್ಧ ಕೆಲಸ ಆಗ್ತಾಯಿದೆ. ಆಮೇಲೆ ಚಿಕ್ಕಮತ್ತೂರಲ್ಲಿ ಟ್ಯಾಂಕ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಸರ್. ಆಮೇಲೆ ಇನ್ನು ಗೆಣಸಿನ ಕುಣಿಗೆ ಹೋಗಿಲ್ಲ ಇನ್ನು. ಆಮೇಲೆ ಗುಡೇಹಳ್ಳಿನೂ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಅರ್ಧ ಕೆಲಸ ಆಗಿದೆ ಸರ್ ಅಷ್ಟೆ.
ಕುರುವರಿ,
ಕುರುವರಿ ಇಲ್ಲ ಸರ್, ಕುರುವರಿದು ಆಗಿಲ್ಲ.
ಹುಣಾಲ್ಮಡಿ.
ಬಿಳಿಗಲ್ಲಿಯಲ್ಲಿ ಇಲ್ಲ, ಉಣಾಲ್ಮಡಿಕೆ ಹೋಗಿಲ್ಲ ಇನ್ನು. ಬಿಳಿಗಲ್ಲಿಯಲ್ಲಿ ಒಂದು ಸ್ವಲ್ಪ ಪೈಪ್ಲೈನ್ ಆಗಿದೆ, ಅಲ್ಲೂ ಇನ್ನೂ ಏನೂ ಇದಾಗಿಲ್ಲ. ಬೋರ್ವೆಲ್ ಮಾತ್ರ 6 JJMಇಂದ ಬೋರ್ವೆಲ್ ಕೊರೆದಿದ್ದಾರೆ. 6ರಲ್ಲಿ 2 ಇಂಚು 2 ಇಂಚು, ಒಂದು ಕಡೆ 3 ಇಂಚ್ ನೀರು ಬಂದಿದೆ. ಅದಕ್ಕೆ ಈಗ TC ಕೂರಿಸಿದ್ದಾರೆ, ಮೆಸ್ಕಾಮ್ ಕೆಲಸ ಆಗಿದೆ. ಬಟ್ಟು ಟ್ಯಾಂಕ್ ಆಗದೇ ಇರೋದ್ರಿಂದ ಅಲ್ಲಿ ಕನೆಕ್ಷನ್ನು ಕೊಡೋದಕ್ಕೆ ಆಗ್ತಾಯಿಲ್ಲ ನಮಗೆ ಮನೆ ಮನೆ.
ಈ ಮನೆ ಮನೆ ಗಂಗೆ ಯೋಜನೆ ಈಗ ಎಷ್ಟು ವರ್ಷದಿಂದ ಈ ಟ್ಯಾಂಕ್ ಆಗಿ ಈಗ ನೀರು ಸರಬರಾಜಿಗೆ ಅಂದರೆ ಏನು?
ಹ್ಞೂ 2 ವರ್ಷದಿಂದ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಸರ್. ಈಗ 22ನೇ ಸಾಲು ಮತ್ತು 23ನೇ ಸಾಲಿಂದ ಈಗ ರನ್ನಿಂಗ್ 24ನೇ ಸಾಲಿಗೆ ಬಂದಿದೆ.
ಹಾಂ. ಈಗ ಸಾರ್ವಜನಿಕರಿಗೆ ಇನ್ನೂ ಮನೆ ಮನೆ ಗಂಗೆ ಪೈಪ್ಲೈನ್ ಕನೆಕ್ಷನ್ ಆಗಲಿಲ್ಲ.
2.5 ವರ್ಷ ಆಯಿತು. ಆವಿನಹಳ್ಳಿಲಿ ಮಾತ್ರ ಆಗಿದೆ ಸರ್ ಅಷ್ಟೇ.
ಹಾಂ, ಉಳಿದ ಕಡೆ ಎಲ್ಲೋ
ಉಳಿದಿದ್ದ ಕಡೆ ಇನ್ನೂ ಮನೆ ಮನೆ ಕನೆಕ್ಷನ್ ಇನ್ನೂ ಕೊಟ್ಟಿಲ್ಲ.
ಟ್ಯಾಂಕ್ ಇದೆ,
ಟ್ಯಾಂಕ್ ಇದೆ, ಟ್ಯಾಂಕ್ ಇನ್ನೂ ಕನ್ಸ್ಟ್ರಕ್ಷನ್ ಆಗಿದೆ, ಆಗ್ತಾ ಇದೆ ಸರ್ ಅಷ್ಟೇ.
ಆಗ್ತಾ ಇದೆ.
ಈ ಹಿಂದಿಂದ ಏನು ನಮ್ಮದು ಪೈಪ್ಲೈನ್ ಇದೆಯಾ ಅದರಲ್ಲೇ ನಾವು ನೀರು ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಇಲ್ಲಿ 48 ಸ್ಥಾವರ ಬರ್ತದೆ ನಮ್ಮದು ಆವಿನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪೂರ್ತಿ.
ಹಾಂ.
ಈ 7 ಕಂದಾಯ ಗ್ರಾಮವನ್ನು ಒಳಗೊಂಡಂಗೆ 48 ಸ್ಥಾವರಗಳಿಂದನೂ ನಾವು ಪಂಚಾಯತಿಯಿಂದನೇ ಈಗ ನೀರನ್ನು ಕೊಡ್ತಾ ಇದ್ದೀವಿ ಸರ್. ಅಲ್ಲಲ್ಲಿ ಸಾರ್ವಜನಿಕ ಬೋರ್ವೆಲ್ಗಳು ಏನು ಕೊರೆದಿರ್ತಾರಲ್ಲ, ಅದಕ್ಕೆ 1.5 HP ಮತ್ತು 2 HP ಮೋಟ್ರುಗಳನ್ನು ಇಳಿಸಿ 5-10 ಮನೆಗೆ ಒಂದೊಂದು ಪೈಪ್ಲೈನ್ ಮಾಡಿ ಅಲ್ಲಲ್ಲಲ್ಲಿ ನೀರು ಕೊಡ್ತಾ ಇದ್ದೀವಿ. ಮೇಜರ್ ವಾಟರ್ ಟ್ಯಾಂಕ್ ಅಂದರೆ 2 ಇದೆ, ಗೆಣಸಿನಕುಣಿ ಮತ್ತು ಆವಿನಹಳ್ಳಿಲಿ ಮೇಜರ್ ವಾಟರ್ ಟ್ಯಾಂಕ್ ಇದೆ. ಕುಟುಂಬಗಳು ಜಾಸ್ತಿ ಇದೆ ಅಲ್ಲಿ. ಇನ್ನೆಲ್ಲ ಮಜರೆ ಗ್ರಾಮ ಸಣ್ಣ ಸಣ್ಣ ಇರೋದ್ರಿಂದ ಅಲ್ಲಲ್ಲಲ್ಲಿ ನೀರನ್ನು ಕೊಡ್ತಾ ಇದ್ದೀವಿ.
ಈಗ ನೀರಿಗೆ ಈಗ ಸಾರ್ವಜನಿಕರಿಗೆ ಸಮಸ್ಯೆ ಆದಾಗ ಇಲ್ಲಿ ಬಂದು ಅಂದರೆ ಅವರ ಅಹವಾಲುಗಳನ್ನು ಇಲ್ಲಿ ಹೇಳ್ಕೊಳ್ಳಲ್ವಾ ಸಾರ್ವಜನಿಕ ನೀರಿನ ಸಮಸ್ಯೆ ಇದೆ?
ಹೇಳ್ಕೊಳ್ತಾರೆ ಸರ್, ಅರ್ಜಿ ಮೂಲಕ ಹೇಳ್ಕೊಳ್ತಾರೆ, ವಾರ್ಡ್ ಸದಸ್ಯರುಗಳ ಮೂಲಕ ಹೇಳ್ತಾರೆ, ನಮಗೂ ಇಲ್ಲಿ PDOಗೂ ಬಂದು ಹೇಳ್ತಾರೆ. ತಕ್ಷಣವೇ ನಾವು ಇನ್ನೇನು ಅಲ್ಲಿ ಈಗ ಬೋರ್ವೆಲ್ಲು ಹಾಳಾದಾಗ, ಮೋಟ್ರುಗಳು ಹಾಳಾದಾಗ ನಾವು ಒಂದು ಎಕ್ಸ್ಟ್ರಾ ಒಂದು ಬೋರ್ವೆಲ್ ಮೋಟ್ರ್ ಇಟ್ಕೊಂಡಿರ್ತೀವಿ. ತಕ್ಷಣವೇ 2 HPದು 3 HPದು ಸ್ಪೇರ್ ಪಾರ್ಟ್ಸ್ ಇರ್ತದೆ, ಹಾಕಿ ರೆಡಿ ಮಾಡಿ ಕೊಡ್ತಾಯಿದ್ದೀವಿ. ಮತ್ತು ಉಳ್ದಂಗೆ ಎಲ್ಲ ಮನೆಯಲ್ಲೂ ಬಾವಿಗಳಿರೋದ್ರಿಂದ, ಸ್ವಂತ ಬಾವಿಗಳಿರೋದ್ರಿಂದ, ಆಮೇಲೆ ಮಲೆನಾಡಾಗಿರೋದ್ರಿಂದ ಪ್ರತಿಯೊಂದು ಮನೆಯಲ್ಲೂ ಬಾವಿ ಇರ್ತದೆ. ಸಾರ್ವಜನಿಕ ಬಾವಿಗಳು ಇದೆ. ಹಂಗೇನು ತೀರಾ ಯಾರೂ ಏನು ಆ ಥರ ಏನು ಆಗಿಲ್ಲ.
ಎಷ್ಟು ಜನ ಮೆಂಬರ್ ಇದ್ದಾರೆ ಇಲ್ಲಿ?
ಇಲ್ಲಿ 12 ಜನ ಮೆಂಬರ್ಸ್ ಇದ್ದಾರೆ ಸರ್.
ಹಾಂ ಹಾಂ ಅಲ್ಲ, ಈಗ JJM ಕಾಮಗಾರಿ ಈಗ ಮಂದಗತಿಯಲ್ಲಿ, ಆಮೆಗತಿಯಲ್ಲಿ ಸಾಗ್ತಾ ಇದೆ, ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೇಳಿ ಬರ್ತಾ ಇದೆ.
ಹೌದು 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 ಹೌದು, ಸಾರ್ವಜನಿಕರ ದೂರು.
ಸಾರ್ವಜನಿಕರ ದೂರು. ಶಶಿಧ್ವನಿ ನ್ಯೂಸ್ಗೆ ಕೆಲವರು ಫೋನ್ ಮಾಡಿದಾಗ ನಾವು ಅನಿವಾರ್ಯವಾಗಿ ಪಂಚಾಯತಿ ಭೇಟಿ ಮಾಡಲೇಬೇಕಾಗಿದೆ.
ಹ್ಞೂ ಹ್ಞೂ ಹಾಂ ಹಾಂ
PDO ಮುಖಾಂತರ ನಾವು ಆ ಸಮಸ್ಯೆಗಳನ್ನು ಕೇಳಲಾಗಿ ಈ ನೇರವಾಗಿ ಸಂದರ್ಶನ ಮಾಡ್ತಾ ಇದ್ದೀವಿ.
ಹ್ಞೂ
ಹಾಗಾಗಿ ಆದಷ್ಟು ಬೇಗ ಆಗಲಿ ಅನ್ನೋದು ನಮ್ಮ ಒಂದು.
ಹಾಂ ಸರ್, ಅದೇ ಇಲ್ಲಿ ಒಂದು ಸ್ವಲ್ಪ ಅದೇ ಆವಿನಹಳ್ಳೀಲಿ ಆಗಿದೆ, ಇನ್ನೆಲ್ಲ ಕಡೆಯೂ ಕೆಲಸ ನಡೀತಾ ಇದೆ ಸರ್, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದಾದರೆ ಒಳ್ಳೆಯದು, ನಮಗೆ ಕೆಲಸ ಮಾಡಿಕೊಟ್ರೆ ಒಳ್ಳೆಯದು.
ಆದಷ್ಟು ಬೇಗ ಆಗಬೇಕು ಅಂತ ಈ ಮೂಲಕ ಮೇಲಧಿಕಾರಿಗಳು
ಹಾಂ ಸರ್, ಆಗಬೇಕಷ್ಟೆ. ಆ ಟೆಂಡರ್ ವರ್ಕ್ ಆಗಿರೋದ್ರಿಂದ ಅವ್ರು ಟೆಂಡರ್ನವ್ರು ಬಂದ ಮೇಲೆ ಮಾಡಿಕೊಡ್ತಾ ಇದ್ದಾರೆ. ಈಗ ಚಿಕ್ಕಮತ್ತೂರಲ್ಲಿ ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಸರ್, ಆಗಿದ್ದರೆ ಒಳ್ಳೆಯದು.
ಆದಷ್ಟು ಬೇಗ ಆಗಬೇಕು ಅಂತ ನಾವು ಜನರಿಗೆ ಅದು ಸಿಗಬೇಕು.
ಹೌದು ಸರ್, ಆಗಬೇಕು. ಅದು ಎಲ್ಲರಿಗೂ ಅಷ್ಟೇ, ಜನರಿಗೂ ಅಷ್ಟೇ, ಎಲ್ಲರಿಗೂ, ಜನಪ್ರತಿನಿಧಿಗೂ ಅಷ್ಟೇ, ಅಧಿಕಾರಿಗಳಿಗೂ ಅಷ್ಟೇ, ಎಲ್ಲರಿಗೂ ಕೆಲಸ ಆದರೆ ಎಲ್ಲರಿಗೂ ಒಳ್ಳೆಯದಲ್ವಾ?
ಯಾಕಂತಂದರೆ ಇದರಿಂದ ಎಲ್ಲೇ ಒಂದು ಕಡೆ ಈ ಗೆದ್ದಂತಹ ಚುನಾಯಿತ ಜನಪ್ರತಿನಿಧಿಗಳಿಗೆ ಒಂಥರ ಇರುಸು ಮುರುಸಾಗುತ್ತೆ ಈ ಕಾಮಗಾರಿಗಳು ಮಂದಗತಿಯಲ್ಲಿ ಆಗ್ತಾ ಇರೋದ್ರಿಂದ. ಬೇಗ ಬೇಗ ಆದರೆ ಈ ಒಂದು 2 ವರ್ಷದಿಂದ ಕಾರ್ಯಾಚರಣೆ ಇನ್ನು
ಅಂದರೆ ಪ್ರಾಜೆಕ್ಟ್ ದೊಡ್ಡ ಪ್ರಾಜೆಕ್ಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಟೈಮ್ ಹಿಡಿಸತ್ತೆ. ಈಗ ಮನೆ ಮನೆ ಗಂಗೆ ಅಂದರೆ ಸುಮ್ಮನೆ ತಕ್ಷಣವೇ ಆಗೋ ಕೆಲಸ ಅಲ್ಲ. ಕನೆಕ್ಷನ್ ಕೊಡಬೇಕು, ಮೀಟ್ರ್ ಕೂರಿಸ್ಬೇಕು, ಪೈಪ್ಲೈನ್ ಆಗಬೇಕು, ವ್ಯವಸ್ಥಿತವಾಗಿ ಒಂದು ಕೆಲಸ ಆಗಬೇಕು ಅಂದರೆ ಒಂದು ಸ್ವಲ್ಪ ದಿನಗಳು ವರ್ಷಗಳು ಹಿಡಿಯುತ್ತೆ. ಆದ್ರೂ ಒಳ್ಳೆಯ ಕೆಲಸ ಆಗಲಿ ಅಂತ ನಮ್ಮದು ಒಂದು ಆಶಯ ಅಷ್ಟೆ.
ಆದಷ್ಟು ಬೇಗ ಆಗಬೇಕು ಅಂತ.
ಆಗಬೇಕು ಸರ್ ಅಷ್ಟೆ.
ಓಕೆ ಓಕೆ, ಸರಿ ಮೇಡಮ್, ಓಕೆ, ಧನ್ಯವಾದ.
Okay sir, thank you.
ನೀರಿಗಾಗಿ ಬಾಯಿ ಕಳೆದು ನಿಂತಿರುವ ಪೈಪ್ಗಳು, ಮನೆ ಮನೆ ಗಂಗೆ. ಹೆಡೆ ಎತ್ತಿ ನಿಂತಿರುವ ಮನೆ ಮನೆ ಗಂಗೆ ಯೋಜನೆ ಪೈಪ್ಲೈನ್.
ಇದು ಸಾಗರ್ ತಾಲೂಕಿನ ಆವಿನಹಳ್ಳಿ ಗ್ರಾಮ ಪಂಚಾಯಿತಿ. ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಅಶೋಕರ
ಆವಿನಹಳ್ಳಿ ಗ್ರಾಮ ಪಂಚಾಯತಿಯ.
ಈ ಯಾಕೆ ಬಂದಿದ್ದೀವಿ ಅಂತಂದರೆ, ಇಲ್ಲಿ JJM work, ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಇಲ್ಲಿ ಮಂದಗತಿಯಲ್ಲಿ, ಅಂದರೆ ಆಮೆಗತಿಯಲ್ಲಿ ಸಾಗ್ತಾ ಇದೆ ಅನ್ನುವ ವಿಷಯ ಇಲ್ಲಿ ಮಾಹಿತಿ ಬಂತು. ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಅಶೋಕ್ರವರನ್ನು ಭೇಟಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಅವರು ಮಾತಾಡ್ತಾರೆ.
ಶಶಿಧ್ವನಿ TV ಮಾಧ್ಯಮದವರಿಗೆ ನಮಸ್ತೆ. ನಾನು ಕುರುವಂತೆ ವಾರ್ಡು ಆವಿನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯನಾಗಿರ್ತೀನಿ. ಈಗ ಕೇಂದ್ರ ಸರ್ಕಾರದಿಂದ ನಮಗೆ JJM ಅನ್ನೋದು ತುಂಬ ಒಂದು ಒಳ್ಳೆ ಮಾಹಿತಿಯಾದಂಥ ಒಳ್ಳೆ ಕುಡಿಯುವ ನೀರಿನ ಯೋಜನೆಗಳನ್ನು ಕೇಂದ್ರ ಸರ್ಕಾರದವ್ರು ಕೊಟ್ಟಿದ್ದಾರೆ. ಆದರೆ ಇವತ್ತಿನ ಕಂಟ್ರಾಕ್ಟ್ಗಳು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಆವಿನಹಳ್ಳಿ ವಾರ್ಡಲ್ಲಿ, ಈಗ ಆವಿನಹಳ್ಳಿ ವಾರ್ಡಲ್ಲಿ 400 ನಲ್ಲಿಗಳನ್ನು ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಹಾಗಂತ ಹೇಳಿ ಈಗ ಒಂದು ಕರೆಕ್ಟಾಗಿ ಸರ್ವಿಸ್ ಕೊಟ್ಟಿಲ್ಲ. ಒಂದು ಕಡೆ ನಲ್ಲಿ ಹಾಕಿದ್ದಾರೆ, ಇನ್ನೊಂದು ಸೈಡು ಟ್ಯಾಪ್ ಹಾಕಿಲ್ಲ. ಅವು ಕಂಟ್ರಾಕ್ಟ್ ಹುಡ್ಕಕ್ಕೆ ಹೋದರೆ ಕಂಟ್ರಾಕ್ಟ್ ಸಿಗ್ತಾಯಿಲ್ಲ. MLAಗಳನ್ನೇ ಕೇಳಿ ಕಂಟ್ರಾಕ್ಟ್ಗಳನ್ನು ಕರೆಸ್ರಿ ಅಂದರೆ ಅದು ಕೇಂದ್ರ ಸರ್ಕಾರದ್ದು, ನಾವು ಕೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಈಗ ಮೊನ್ನೆನೂ ಕೂಡ MLA meet ಮಾಡಿ ಇದೇ ವಿಷಯ ಕೇಳಿದ್ದೀವಿ. ಇನ್ನು ನಮ್ಮ ಬಹುಗ್ರಾಮ ಯೋಜನೆ ಒಳಗೆ ನೀರು ತಂದು ಇನ್ನೊಂದು ಸ್ವಲ್ಪ ದಿನದಲ್ಲಿ ಗುದ್ಲಿ ಪೂಜೆ ಅಲ್ಲ ಇದು ಸಾರಿ ಉದ್ಘಾಟನೆ ಮಾಡಿಬಿಟ್ಟು ನಾವು ಸಪ್ಲೈ ಕೊಡ್ತೀವಿ, ಹೆಗ್ಗೋಡಿ ಫಸ್ಟ್ ಕೊಡ್ತೀವಿ, ಆಮೇಲೆ ಆಮೇಲೆ ಕೊಡ್ತೀವಿ ಅಂತ ಅಂದರು. ಹಾಗಂತ ಹೇಳಿ ಒಬ್ಬ ಕಂಟ್ರಾಕ್ಟು ಸತೀಶ್ ಅಂತ ಹೇಳಿ ಶಿವಮೊಗ್ಗದವನು, ಅವನಿಗೆ ಒಟ್ಟು ಇಲ್ಲಿ 13 ಕಿಲೋಮೀಟ್ರ್ ನಾವು ಪೈಪ್ಲೈನ್ ಆಗಿತ್ತು ಅವನಿಗೆ ಟೆಂಡರ್. ಆದರೆ ಅವನು ಮಾಡಿರೋದು ಆವಿನಹಳ್ಳಿ ಮಾತ್ರ 400 ನಲ್ಲಿಗಳನ್ನು ವ್ಯವಸ್ಥೆ ಮಾಡಿ ಅವಕ್ಕೂ ಕೂಡ ಸರ್ವಿಸ್ ಕೊಡದೆ ಅವನು ಹೋಗಿದ್ದಾನೆ. ಹಾಗಂತ ಹೇಳಿ ನನ್ನ ಕುರುವಂತೆ ವಾರ್ಡಲ್ಲಿ ಇವತ್ತಿನವರೆಗೂ ಬಂದಿಲ್ಲ. 2 ಟ್ಯಾಂಕ್ ಆಗಬೇಕಿತ್ತು, ಒಂದು ಕುರುವಂತೆ, ಒಂದು ನೀರ್ಕೋಡು. ಎರಡಕ್ಕೂ ಕೂಡ ಅವನು ಕಂಟ್ರಾಕ್ಟ್ರು ಹುಡ್ಕಕ್ಕೆ ಹೋದರೆ ನಾವು ಫೋನ್ ಮಾಡಿದರೆ ಭರತ್ ಇಂಜಿನಿಯರಿಗೆ ಫೋನ್ ಮಾಡಿದ್ವಿ. ಅವನು ಪುಣ್ಯಾತ್ಮ ಏನಂತಾನಂದರೆ, ಇಲ್ವಾ ನಮಗೆ ಸರ್ ಅವ್ನು ಕರೆಸಿದ್ದೀವಿ, ಅವ್ನಿಗೆ ಹೇಳಿದ್ದೀವಿ, 10 ನೋಟಿಸ್ ಮಾಡಿದ್ದೀವಿ ಅಂತಾನೆ. ಹಾಗಂತ ಹೇಳಿ ಆಗಲೇ ಈಗ 400 ನಲ್ಲಿ ವ್ಯವಸ್ಥೆಯಿಂದ ಆವಿನಹಳ್ಳಿದು ಈಗ ಏನಾಗಿದೆ ಅಂದರೆ 70 ಲಕ್ಷ ರೂಪಾಯಿ ಈಗಾಗಲೇ ಈ ನಮ್ಮ ಭರತ್ ಇಂಜಿನಿಯರ್ ಈಗಾಗಲೇ ಬಿಲ್ ಮಾಡಿದ್ದಾರೆ. ನಮ್ಮ ಮನೆ ಮನೆಗೆ ಈಗ ಆಧಾರ ಕಾರ್ಡ್ ಕೇಳಿದರು, ಎಷ್ಟು ನಲ್ಲಿ ಕೂರಿಸಿದ್ದೀವಿ ಅವರಿಗೆಲ್ಲ ಆಧಾರ ಕಾರ್ಡ್ ಕೊಡಿ ಅಂತ. ಹಾಗಂತ ನಾವು ಆಧಾರ ಕಾರ್ಡ್ ಕೊಡೋದಿಲ್ಲ, ನೀ ಕೆಲಸ ಕ್ಲಿಯರ್ ಮಾಡು, ಮನೆ ಮನೆ ಹೋಗಿ ಭೇಟಿ ಮಾಡಿ ನಾವು ಆಧಾರ ಕಾರ್ಡನ್ನು ಇಸ್ಕೊಂಬಂದು ಕೊಡ್ತೀವಿ.
ಅಂತ ಕೂಡ ಅವನಿಗೆ ಕರ್ಸ್ಕೊಂಡು ಹೇಳಿದ್ದೀವಿ. ಹಾಗಂತ ಯಾವುದು ಸರ್ವಿಸ್ ಮಾಡಿಲ್ಲ ಅವನು. ನಿಜವಾಗ್ಲೂ ಅವನು ಸಿಕ್ಕಿದರೆ ಅವನ ಅಂತಿಂತವಾದ ಕೆಟ್ಟದಾಗಿ ಮಾತಾಡಬೇಕು ಅಂತ ಅಷ್ಟು ವಿಷಯಗಳು ನಮ್ಮ ಹತ್ರ ಇದ್ದಾವೆ. ತುಂಬ ಧನ್ಯವಾದ.
ಓಕೆ, ಈಗ ಅಶೋಕ್ರವರು ಇಲ್ಲಿಯ JJM ವಿಷಯವಾಗಿ ಶಶಿಧ್ವನಿ ಒಂದು ಸುದ್ದಿವಾಹಿನಿಗೆ ತಮ್ಮ ಒಂದು ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ JJM work ಸರಿಯಾದ ರೀತಿಯಲ್ಲಿ ಅಶೋಕ್ರವರು ಹೇಳಿದಾಗೆ ಇಲ್ಲಿ ಏನು ಅಕ್ರಮ ನಡೆದಿದೆ ಮತ್ತು ಮುಂದೆ ನಡೆಯಬಾರ್ದು ಅನ್ನೋದು ವಿಷಯದ ಬಗ್ಗೆ ಕೂಡ ಅವರು ಮನದಟ್ಟು ಮಾಡಿದ್ದಾರೆ.
ಈಗ ಏನಾಗಿದೆ ಗೊತ್ತಾ ಸರ್, ನಾವು ಜನಗಳಿಗೆ ಮುಖ ತೋರಿಸ್ತಿರುವಂಥ ವಿಷಯಗಳಾಗಿದೆ ಇದು. ಈಗಾಗಲೇ 4 ವರ್ಷ ಆಗಲೇ ಈಗ ಕಾರ್ಯಕ್ರಮ ನಡೀತಾ ಇದೆ. ಈಗ ಕ್ಲಿಯರ್ ಮಾಡಿಲ್ಲ ಅಂದರೆ ನಾವು ಜನಗಳಿಗೆ ಯಾವ ಉತ್ತರ ಕೊಡೋಣ?
ಹೌದು,
ಜನಗಳಿಗೆ ಬೇಕಾಗೋದೇನು? ಒಂದು ರೋಡು, ಒಂದು ನೀರು, ಒಂದು ಸ್ಟ್ರೀಟ್ ಲೈಟು. ಇಷ್ಟೊಂದು ಕೊಟ್ಟರೆ ಸ್ವಾಭಾವಿಕವಾಗಿ ಜನಗಳು ನಮ್ಮನ್ನು ಮೆಂಬರ್ಗಳಿಗೆ ಸ್ವಲ್ಪ ಚೆನ್ನಾಗಿ ಮಾಡಿದಾನಪ್ಪ ಕೆಲಸನ ಅಂತ ಅನ್ನಿಸ್ತಾ ಇದೆ. ಇದು ಏನೂ ಇಲ್ಲದೆ ನಾವು ಈ ಜನಗಳಿಗೆ ಎಲೆಕ್ಷನ್ ಬಂದ ಟೈಮಿಗೆ ಅವ್ರ ಮನೆಗೆ ಹೋಗೋದು, ಎಲೆಕ್ಷನ್ ಇಲ್ದಿದ್ದಾಗ ನಾವು ಮನೇಲಿ ಕೆಲಸ ಮಾಡೋದು. ಏನಾರು ಗ್ರಾಂಟ್ಗಳಿದ್ದರೆ ನಾವು ಮಾಡ್ಬೋದು ತಾನೆ.
ಹೌದು,
ಇವರು ಕ್ಲಿಯರಾಗಿ ಕೊಟ್ಟಿರೋ ಗ್ರಾಂಟನ್ನು ಯಾಕೆ ಮಾಡೋಕ್ಕಾಗಲ್ಲ?
ಹೌದು.
ಪೇಮೆಂಟ್ ಇದೆ, ಇಂಜಿನಿಯರ್ಗಳು ಸಪ್ಲೈ ಮಾಡ್ತಾಯಿದ್ದಾರೆ ಅವರಿಗೆ ಪ್ರತಿಯೊಂದು ಪೇಮೆಂಟನ್ನು. ಕೆಲಸನೇ ನೆಟ್ಟಗೆ ಮಾಡ್ತಾಯಿಲ್ಲ. ಒಬ್ಬ ಟ್ಯಾಂಕ್ ಮಾಡ್ತಾನೆ, ಅರ್ಧ ಬರ್ಧ ಮಾಡ್ತಾನೆ ಹೋಗ್ತಾನೆ. ಒಬ್ಬ ಜಲ್ಲಿ ತಂದು ಇಳಿಸ್ತಾನೆ, ಅರ್ಧ ಬರ್ಧ ಮಾಡಿ ಹೋಗ್ತಾನೆ. ಏನು ಅವ್ರ ಕೆಲಸ? ಅವ್ರಿಗೆ ಯಾಕೆ ಬೇಕು ಇಂಥ ಕೆಲಸ ಟೆಂಡ್ರು?
ಇಲ್ಲಿ ಹೇಳೋರು ಕೇಳೋರು ಇಲ್ಲ ಆಗ್ಬಿಟ್ಟಿದೆ ಅವರಿಗೆ.
ಅದ ಈ ನಾವು ನಿಜವಾಗ್ಲೂ ಹೇಳಿದ್ರು ಮೊನ್ನೆ ಈ ಭರತ್ ಇಂಜಿನಿಯರಿಗೆ ಕೂಡ ನಾನು ಫೋನ್ ಮಾಡಿ ZP ನಿಮ್ಮ ಆಫೀಸಿಗೆ ಬಂದು ನಮ್ಮ ಪಂಚಾಯತಿಯವ್ರು ಪೂರ್ತಿ ಜನ ಬಂದು ನಾವು ನಿಮಗೆ ಇಲ್ಲಿ ಧಿಕ್ಕಾರ ಹಾಕಲ್ಲ ಎಲ್ಲಿಗೂ ಮಾತಾಡಿದ್ದೀನಿ. ಅಷ್ಟೊಂದು ನನಗೆ ಬೇಜಾರಾಗಿಬಿಟ್ಟು ಮಾತಾಡಿದ್ದೀನಿ. ಇಲ್ಲ ರೀ ನಾಳೆ ಕರೆಸ್ತೀವಿ ಮಾತಾಡ್ತೀವಿ ಅಂತ ಅಂದರು.
ಇಲ್ಲಿ
ಯಾಕೆ ಎಲ್ಲಿಗೆ ಹೋದ್ರು ಅವರು?
ತಾಲೂಕ್ ಪಂಚಾಯತಿ ಹಾಂ ಅಲ್ಲ, EO ಇದ್ದಾರೆ ಅವರು ಮತ್ತು CS ಇದ್ದಾರೆ, ಚೀಫ್ ಸೆಕ್ರೆಟರಿ.
ಜಿಯೋ ಹೋಗಿದೆಯಾ? ತಾಲೂಕ್ ಪಂಚಾಯತಿ ZP ಇಲ್ಲ, CS ಬರ್ತಾರೆ, ಬಂದು ಬರ್ತಾರೆ. ನಮಗೆ CS ಹತ್ರ ಹೇಳಿದ್ದೀವಿ, ಅವರು ಕೂಡ ಅವರಿಗೂ ಹೇಳಿದ್ದೀವಿ, ಮನದಟ್ಟವಾಗಿ ಹೇಳಿದ್ದೀವಿ.
ತಾಲೂಕ್ ಪಂಚಾಯತಿ ಸಾಗರ ಯಾಕೆ ಅದು
ನಮ್ಮ ಪಂಚಾಯತಿ ಬಂದಾಗಲೂ ಕೂಡ ನಾವು ಕ್ಲಿಯರಾಗಿ ಚಾಟಾಗಲಿ ಅವ್ರು ಕೂರ್ಸ್ಕೊಂಡು ಕೂಡ ಹೇಳಿದ್ದೀವಿ. ಇನ್ನು ಈ ತಿಂಗಳಲ್ಲಿ ಮುಗಿಸ್ತೀವಿ, ಆ ತಿಂಗಳಲ್ಲಿ ಕರ್ಕೊಬರ್ತೀವಿ. ಏನು ಕರ್ಕೊಬರ್ತಾರೆ? ಇಲ್ಲಿ ನಮ್ಮನ್ನು ಕಿವಿಗೆ ಹೂ ಮುಡ್ಸೋದು ಹೋಗೋದಾ? ಹಾಂ,
ಇಲ್ಲಿ ಒಟ್ಟಾರೆ ಮೆಂಬರ್ಗಳಿಗೆ ಒಂದು ದೊಡ್ಡ ಸಮಸ್ಯೆ.
ನಾವು 12 ಜನ ಮೆಂಬರ್ ಅದೀವಿ, ಏನು ದನ ಕಾಯ್ಕಿದ್ದೀವಿ ಅಂತ ಮಾಡ್ಕೊಂಡಾರ ಅವರು?
ಹಾಂ, ಖಂಡಿತ ಇದು.
ಹಾಂ, ಹೌದಲ್ಲ? ಯಾಕೆ ಈ ಥರದ ಕಂಟ್ರಾಕ್ಟ್ಗಳು, ಇಂಥ ಕಂಟ್ರಾಕ್ಟ್ಗಳು ಯಾಕೆ ಬೇಕು ನಮಗೆ? ಇಂಥ ಕಂಟ್ರಾಕ್ಟ್ಗಳು ನಮ್ಗೆ ಯಾಕೆ ಬೇಕು? ಹಾಂ, ಅದೇ ಬೇಕಾದ್ರೆ ಒಂದು 5 ಕಿಲೋಮೀಟ್ರ್ ಒಬ್ಬ ಪುಣ್ಯಾತ್ಮ ಕಂಟ್ರಾಕ್ಟ್ ಮಾಡಲಿ, ಅದನ್ನೇ ನೆಟ್ಟಿಗೆ ಕೆಲಸ ಮಾಡಿಕೊಡ್ಲಿ. ಅವಾಗ ಜನಗಳಿಗೆ, ಪಂಚಾಯತಿ ಮೆಂಬರ್ಗಳಿಗೆ ಏನು ಒಳ್ಳೆ ಹೆಸರು ಬರಲ್ವಾ?
ಮತ್ತು ಈ ಭಾಗದಲ್ಲಿ ಬೇರೆ ಸಮಸ್ಯೆಗಳು
ಸಮಸ್ಯೆಗಳ ತುಂಬ ಇದಾವೆ, ಅಂಥವನ್ನೆಲ್ಲ ಕ್ಲಿಯರ್ ಜಾಟಾಗಿ ಮಾಡೋಕ್ಕಾಗಲ್ಲ. ಯಾಕಂದರೆ ನಮಗೆ ಶಾಸಕರು, ಈ ಶಾಸಕರಾಗಿರ್ಬೋದು, ಆಮೇಲೆ MLC ಇರ್ಬೇಕು. ನಮಗೆ ಇಂಪಾರ್ಟೆಂಟ್ ನಮ್ಮ ಪಂಚಾಯತಿ MLC. MLCರು ಒಂದು ಗ್ರಾಮ ಪಂಚಾಯತಿಗೆ ಕನಿಷ್ಠ ಅಂದರೂ ಒಂದು 10 ಲಕ್ಷ ಅಲ್ಲ, ಒಂದು 10 ಕೋಟಿನಾರು ಕೂಡ ಅನ್ನೋ ಲೆವೆಲಿಗೆ ಇರಬೇಕು. ಅಟ್ಲೀಸ್ಟ್ ಒಂದು 5 ಕೋಟಿನಾರು ಕೊಟ್ಟರೆ ಒಂದು 12 ಜನ ಪಂಚಾಯತಿ ಮೆಂಬರ್ಗಳು ಒಂದು ಈ ಒಂದು ಸ್ವಲ್ಪ ಸ್ವಲ್ಪ ದೂರದಲ್ಲಿ ಇಂತಿಂಥ ರೋಡ್ ಆಗಬೇಕು ಅಂತ ಹೇಳಿ ಏನೋ ಒಂದು ಕೆಲಸಗಳು ಮಾಡ್ತಿದ್ದೀವಿ.
ಒಂದು ಪಂಚಾಯತ್ ಅಲ್ಲ, ಈಗ
ಇವತ್ತು ಮಳೆಗಾಲದಲ್ಲಿ ನಾವು ತುಂಬ ನಾವು ಹಳ್ಳಿ ಜನಗಳು ಹೋದರೆ ಏನಾಗುತ್ತೆ ಅಂದರೆ, ನನ್ನ ಮೋರಿ ಪೈಪ್ ಕಿತ್ಕೊಂಡು ಹೋಗ್ತೈತೆ, ನನ್ನ ಗದ್ದೆ ನೀರು ನಿಲ್ತೈತೆ, ನಿಮ್ಮ ಚರಂಡಿ ಕಾಲದಲ್ಲಿ ಪಂಚಾಯತಿಯವ್ರು ಏನು ಮಾಡ್ತಾಯಿದ್ದೀರ ಅಂತ ಕೇಳ್ತಾರೆ. ನಾವು ಏನು ಉತ್ತರ ಕೊಡೋಣ ಅವರಿಗೆ? ಹಾಂ,
ಗ್ರಾಮ ಪಂಚಾಯತಿ ಮನಸ್ಸು ಮಾಡಿದರೆ ಸ್ವರ್ಗ ಮಾಡ್ಬೋದು ಅನ್ನೋದೊಂದು ವಾಡಿಕೆ ಇದೆ, ಅದು ಯಾಕೆ ಆಗ್ತಾ ಇಲ್ಲ ಅನ್ನೋದು
ಹೌದು ನೋಡಿ ಸರ್, ನಾವು ಇವತ್ತು ನಿಮಗೆ ಹೇಳ್ತಾ ಇರೋದು ಒಂದೇ ವಿಷಯ ಅಂದರೆ, ನಾವು ಇಂಥ ಒಂದು ಗ್ರಾಮ ಪಂಚಾಯತಿ ಮಾಡಿದ್ದೀವಿ. ನಾವು 15 ಹಣಕಾಸು 2 ಬಾರಿ ಇಟ್ಟಿದ್ದೀವಿ, ಈಗ 3ನೇ ಬಾರಿ ಇಡಬೇಕು. ಒಂದು ವರ್ಷಕ್ಕೆ ಗುದ್ಲಿ ಪೂಜೆ ಮಾಡಿ ಒಂದು ವರ್ಷಕ್ಕೆ ಈ ಲೆವೆಲಿಗೆ ತಂದಿದ್ದೀವಿ ನಾವು, ಆಯಿತಾ? ಅದೇ ಒಂದು MP grant, MLA grant, MLC grant ಬಂದಿದ್ದರೆ ನಾವು ಈ ಹಳ್ಳಿ ಜನಕ್ಕೆ ಈ ಹಾಕಿರೋ ಇಟ್ಟಿರೋ ದುಡ್ಡಲ್ಲಿ 15 ಹಣಕಾಸು ಬಂದಿರಲ್ಲಿ ಎಲ್ಲೋ ಚಿಲ್ಲರೆ ಚಿಲ್ಲರೆ ಕೆಲಸ ಮಾಡಿ ಹಳ್ಳಿ ಜನಗಳನ್ನು ನಾವು ಸಮಾಧಾನ ಪಡಿಸ್ತಿದ್ದೀವಿ. ಇವತ್ತು ಏನೂ ಇಲ್ಲ, ಇಲ್ಲ ಉದ್ಯೋಗಖಾತ್ರಿ ಕೆಲಸ 20 ಕೆಲಸ, ಆ 20 ಕೆಲಸ ಮುಗಿಯಲ್ಲ, ಇನ್ನೊಂದು ಕೆಲಸ ಹಾಕಲ್ಲ. ಹಾಂ, ಇದು ಹಾವು ಸಾಯಲ್ಲ ಕೋಲು ಮುರಿಯಲ್ಲ ಅನ್ನೋ ಗಾದಿ ನಮ್ಮದಾಗಿದೆ. ಹಾಗಾಗಿ ನಮಗೆ ಮುಂದಿನ ದಿನದಲ್ಲಿ ಇಂಥ ಒಂದು ಸರ್ಕಾರ ವ್ಯವಸ್ಥೆಗಳನ್ನು ಮಾಡದೇ ಇರೋ ಕಾರಣಕ್ಕೋಸ್ಕರನೇ ನಮಗೆ ನೆಕ್ಸ್ಟ್ ಗ್ರಾಮ ಪಂಚಾಯಿತಿ ಮೆಂಬರ್ ಆಗೋಂಥ ಪರಿಸ್ಥಿತಿ ಬೇಡ ಅನ್ನೋ ಲೆವೆಲಿಗೆ ನಾವಿದ್ದೀವಿ.
ಬೇಸರ ಬಂದ್ಬಿಟ್ಟಿದೆ.
ತುಂಬ ಬೇಸರ ಆಗಿದೆ. ಬೇಸರ ಅಂದರೆ ಅದರ ಅಷ್ಟಿಷ್ಟು ಕಿಚ್ಚುವಾಗಿಲ್ಲ ನಾವು.
ಈಗ ಜನ ನಿಮಗೆ ಗೆಲ್ಲಿಸ್ಬೇಕಾದ್ರೆ ಆಗಿರೋ ಹುಮ್ಮಸ್ಸು, ಗೆದ್ದು ನಾನು ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಇರೋ ಇಂಟೆನ್ಷನ್ ಯಂಗ್ಸ್ಟರ್ ಈಗ ಏನು ಯುವಕರಿದ್ದಾರೆ.
ಸರ್ ನಾವು ಈಗ ಹಳ್ಳೀಲೇ ಇದ್ದು ಕೂಡ ನಂದು ತುಂಬ ಚಿಕ್ಕ ವಾರ್ಡು.
ಹಾಂ ಹಾಂ
ಹಾಗಂತ ಹೇಳಿ ಬರೀ NRG ವರ್ಕಲ್ಲಿ 15ನೇ ಹಣಕಾಸಲ್ಲಿ ಚಿಲ್ಲರೆ ಚಿಲ್ಲರೆ ಇಟ್ಕೊಂಡೆ ಅದೇ ಲೆವೆಲ್ಲಿಗೆ ನಾವು ರೇಂಜಲ್ಲಿ ಇದ್ದೀವಿ. ಹಾಗಂತ ಅಂತ ಅದಲ್ಲ, ಅದು ಅದನ್ನು ನಾವು ಪಬ್ಲಿಕರ್ಸಲ್ಲಿ ಹೇಳಕ್ಕೆ ಹೋದರೆ ನಮ್ಗೆ ಹೊಡಿತಾರೆ, ಹೌದಲ್ವ?
ಹೌದೌದು ಹೌದು, ಜನಕ್ಕೆ ಉತ್ತರ ಕೊಡ್ಬೇಕಲ್ಲ.
ಜನಕ್ಕೆ ಉತ್ತರ ಕೊಡ್ಬೇಕಲ್ಲ.
ಹೌದೌದು
ಈಗ ಒಂದು ವರ್ಷ ಒಂದು ಮೆಟ್ಲು ಏರಿದರೆ 23ರಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ, 24ಕ್ಕೆ ಯಾವ ಪರಿಸ್ಥಿತಿ ಬಂದು 25ಕ್ಕೆ ನಿನ್ನೆ ಎಷ್ಟು ಎಲೆಕ್ಷನ್ ಬರುತ್ತೆ, ಆ ಮೂಮೆಂಟಲ್ಲಿ ನಾವು ಹೆಂಗಿರ್ತೀವಿ ಅನ್ನೋದು ಬೇಕಲ್ವ ನಮಗೆ?
ಹೌದು, ಜನಕ್ಕೆ ಉತ್ತರ ಕೊಡ್ಬೇಕಲ್ಲ, ಏನು ಕೆಲಸ ಮಾಡಿದ್ದೀರಿ ಅಂತ.
ಉತ್ತರ ಕೊಡ್ಬೇಕಲ್ಲ, ಏನು ಕೆಲಸ ಮಾಡಿದ್ದೀವಿ ಅಂತ. ಈ CSಗಳೆಲ್ಲ ಇದ್ದಾರೆ, ಸುಮ್ಮನೆ ಪಂಚಾಯತಿಗಳನ್ನು PDOವನ್ನು ಸಮಾಧಾನ ಮಾಡೋದು, ಯಾರೋ 4 ಜನ ಪಂಚಾಯತಿ ಬಂದ ಮೂಮೆಂಟಿಗೆ ಮೆಂಬರ್ಗಳಿರ್ತಾರೆ, ಅವ್ರನ್ನ ಸಮಾಧಾನ ಮಾಡೋದು ಇವರು.
ಗ್ರಾಂಟ್ಸ್ ಬಂದರೆ
ಹಾಂ, ಇವ್ರದ್ದು ಏನು ಕೆಲಸ ಇವ್ರದ್ದು? ಪಂಚಾಯತಿ ಇವರನ್ನು ವೈಯಕ್ತಿಕವಾಗಿ ಇದ್ದ ಮೇಲೆ ನಮ್ಗೆ ಯಾವ ಥರ ಪಂಚಾಯತಿ ವೈಯಕ್ತಿಕವಾಗಿ ಇರುತ್ತೋ CSಗೂ ಅಷ್ಟೇ ಕೆಲಸ ಇರುತ್ತೆ.
ಚೀಫ್ ಸೆಕ್ರೆಟರಿ ಶಿವಮೊಗ್ಗ.
ಹಾಂ, ಅವ್ರು ಯಾಕೆ ಏನು ಮಾಡ್ತಾಯಿದ್ದಾರೆ ಅವರು? ನಾವು ನಿಜವಾಗ್ಲೂ ತುಂಬ ಕ್ರಿಟಿಕಲ್ ಆಗಿ ಪೇಪರಿಗೆ ಬರೆಯೋಂಥ ಮೂಮೆಂಟ್ ಇದ್ದೀವಿ. ಒಂದೊಂದು ಟೈಮ್ ಒಂದೊಂದು ಸುತ್ತು ನೋಡಿದ್ರೆ ಅನಿವಾರ್ಯದಲ್ಲಿ ಏನಾಗತ್ತೆ ಅಂದರೆ, ಕೆಲವಷ್ಟು ಜನನ ಅಧಿಕಾರಿಗಳನ್ನು ಯಾಕೆ ಸುಮ್ಮನೆ ಎದುರು ಹಾಕ್ಯಣನ ಅನ್ನೋ ಲೆವೆಲಿಗೂ ಕೂಡ ನಾವು ಒಂದೊಂದು ಟೈಮಲ್ಲಿ ಇರ್ತೀವಿ. ಆದರೆ ಒಂದೊಂದು ಸರಿ ನಮ್ಮ ಪಂಚಾಯತಿಗೆ ಒಬ್ಬೊಬ್ಬ ಇಲಾಖೆಯವರು ಬಂದಾಗಲೂ ಕೂಡ ನಾವು ಚೆನ್ನಾಗಿ ಮೀಟಿಂಗ್ ಮಾಡಿ ಕಳಿಸ್ತೀವಿ. ಆದರೆ ಅದು ಅವ್ರಿಗೆ ಯಾವುದೇ
ದಪ್ಪ ಚರ್ಮದ ಅಧಿಕಾರಿಗಳು.
ಅಷ್ಟೇ, ಅಷ್ಟೊಂದು ಹೇಳ್ಬೋದು. ಇಲ್ಲಿವರೆಗೂ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
Okay, thank you sir. Okay.